Chikkodi ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಹತ್ತು ಲಕ್ಷ ಮೌಲ್ಯದ ಹಾಲಿನ ಪೌಡರ್ ಅನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಚಿಕ್ಕೋಡಿ ಪಟ್ಟಣದ ಹೊರವಲಯದಲ್ಲಿ ಈ ಘಟನೆ ನಡೆದಿರೋದು. ಬೆಳಗಾವಿಯಿಂದ ಕೊಲ್ಲಾಪುರಕ್ಕೆ ಸಾಗಾಟ ಮಾಡ್ತಾ ಇದ್ದದ್ರ ಬಗ್ಗೆ ಮಾಹಿತಿ ಇತ್ತು. ಮಿನಿ ಟ್ರಕ್ನಲ್ಲಿ ಸಾಗಾಟ ಮಾಡಲಾಗ್ತಾ ಇದ್ದ ಹಾಲಿನ ಪೌಡರ್ ವಾಹನ ಚಾಲಕ ಸೇರಿ ಮೂವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಅಂದ್ರೆ ಈ ಸರ್ಕಾರದ ಯೋಜನೆಗಳು ಹಳ್ಳ ಹಿಡಿಯೋದಕ್ಕೆ ಇಂಥವ್ರಿಂದನೇ ಆ ಅದು ಕಾರಣ ಆಗ್ತಾ ಇರೋದು. ಎಲ್ಲಿಗೋ ಯಾವುದಕ್ಕೋ ಸಾಗಾಟ ಆಗ್ಬೇಕಾಗಿರೋದು ಇನ್ ಎಲ್ಲೋ ಪಾಲಾಗ್ತಾ ಇದೆಯಲ್ಲ, ಇದು ಬೇಸರದ ಸಂಗತಿ. ಎಷ್ಟೇ ಕಡಿವಾಣ ಹಾಕಬೇಕು, ಸ್ಟ್ರಿಕ್ಟ್ ಆಗಿ ರೂಲ್ಸ್ ತರಬೇಕು ಅಂತಂದ್ರೂ ಇಂಥ ಘಟನೆಗಳು ಮರುಕಳಿಸ್ತಾ ಇದೆ. ಕಾರಣ ಕೆಲವು ಅಧಿಕಾರಿಗಳೇ ಇದರಲ್ಲಿ ಶಾಮೀಲಾಗಿರೋದು. ಕಟ್ಟುನಿಟ್ಟಿನ ಕೆಲಸ ಮಾಡಿದ್ರೆ ಎಲ್ಲೂ ಈ ತರ ಸಮಸ್ಯೆ ಆಗಲ್ಲ. ಸೊ ಚಿಕ್ಕೋಡಿ ಪೊಲೀಸರು ಇದೊಂದು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಮಾಹಿತಿ ಇತ್ತಂತೆ, ಸೊ ಮಾಹಿತಿ ಆಧಾರದ ಮೇಲೆ ಕಾರ್ಯಾಚರಣೆ ಮಾಡಿದ್ದಾರೆ.
ಗಾಡಿ ಗಾಡಿ है। गाड़ी।
ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಈ ಬಗ್ಗೆ ಮಾಹಿತಿ ನೀಡೋದಾದ್ರೆ ಅಂದ್ರೆ ಹೇಗ್ ಮಾಹಿತಿ ಸಿಕ್ತು ಅಧಿಕಾರಿಗಳಿಗೆ, ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್?
ನಿತಿನ್, ಚಿಕ್ಕೋಡಿ ಪೊಲೀಸರಿಂದ ಒಂದು ಭರ್ಜರಿ ಕಾರ್ಯಾಚರಣೆ ನಡೆದಿರ್ತಕ್ಕಂಥದ್ದು. ಏನು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಹೊರವಲಯದಲ್ಲಿ ಒಂದು ಘಟನೆ ನಡೆದಿದೆ. ಬೆಳಗಾವಿಯಿಂದ ಕೊಲ್ಹಾಪುರ್ಗೆ ಒಂದು ಈ ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಂತ ಹಾಲಿನ ಪೌಡರ್ ಅನ್ನ ಈಗ ವಶಪಡಿಸಿಕೊಳ್ಳಲಾಗಿದೆ. ಮಿನಿ ಟ್ರಕ್ ನಲ್ಲಿ ಇಲ್ಲಿ ಒಂದು ಅಕ್ರಮವಾಗಿ ಒಂದು ಹಾಲಿನ ಪೌಡರ್ ಸಾಗಾಟ ಮಾಡಲಾಗ್ತಾ ಇತ್ತು. ಅಂದಾಜು ಹತ್ತು ಲಕ್ಷ ಮೌಲ್ಯದ ಒಂದು ಹಾಲಿನ ಪೌಡರ್ ಇದೆ ಅನ್ನುವಂತ ಒಂದು ಮಾಹಿತಿ ಪ್ರಾಥಮಿಕವಾಗಿ ಗೊತ್ತಾಗ್ತಾ ಇದೆ ನಿತ್ಯ. ಆದ್ರೆ ಈಗ ಪೂರ್ಣ ಪ್ರಮಾಣದ ತನಿಖೆ ಆದ ಬಳಿಕ ಅದರ ಮೌಲ್ಯ ಗೊತ್ತಾಗ್ಲಿದೆ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ದಾಳಿ ವೇಳೆ ಏನಂದ್ರೆ ಲಾರಿ ಚಾಲಕ ಸೇರಿದಂತೆ ಅಲ್ಲ ಆ ಒಂದು ಮಿನಿ ಟ್ರಕ್ ನಲ್ಲಿದ್ದಂತ ಇನ್ನಿಬ್ಬರು ಜನ, ಒಟ್ಟು ಮೂರು ಜನರನ್ನು ವಶಕ್ಕೆ ಪಡೆದು ಈಗ ವಿಚಾರಣೆ ನಡೆಸ್ತಾ ಇದ್ದಾರೆ. ಆನಂದ್ ಅಪ್ಪ ಸಾಹೇಬ್ ಮತ್ತು ಸುಧಾಕರ್ ಎಂಬಾತರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಈ ಹಾಲಿನ ಪೌಡರ್ ಎಲ್ಲಿಂದ ಸಂಗ್ರಹ ಮಾಡ್ತಾ ಇದ್ರು, ಇದು ಇದು ಏನು ನಕಲಿ ಹಾಲಿನ ಪೌಡರ್ ಇದೆಯಾ ಅಥವಾ ಏನಾದ್ರು ಕೆಮಿಕಲ್ ಮಿಶ್ರಿತ ಹಾಲಿನ ಪೌಡರ್ ಇದೆಯಾ ಅನ್ನೋ ಒಂದು ವಿಚಾರ ಕೂಡ ಒಂದು ತನಿಖೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇದು ಮಹಾರಾಷ್ಟ್ರದಲ್ಲಿ ಎಲ್ಲಿ ಮಾರಾಟ ಮಾಡ್ತಾ ಇದ್ರು ಮತ್ತು ಮಹಾರಾಷ್ಟ್ರದಲ್ಲಿ ಮಾರಾಟ ಮಾಡಿದ ಆ ಹಾಲಿನ ಪೌಡರ್ ಅದನ್ನು ಎಲ್ಲಿ ಬಳಕೆ ಆಗ್ತಾ ಇತ್ತು. ಯಾಕಂದ್ರೆ ಒಂದ್ ವೇಳೆ ನಕಲಿ ಹಾಲಿನ ಪೌಡರ್ ಆಗಿದ್ರೆ ಅದು ಅದು ಸಾರ್ವಜನಿಕವಾಗಿ ಮಕ್ಕಳಾಗಿರ್ಬೋದು, ಜೊತೆಗೆ ಜನಸಾಮಾನ್ಯರು ಅದನ್ನ ಬಳಸಿದಾಗ ಆಗುವಂತ ಏನು ಅವರ ಆರೋಗ್ಯದಲ್ಲಿ ಆಗುವಂತ ಪ್ರತಿಕೂಲ ಪರಿಣಾಮ ಇದೆ, ಅವೆಲ್ಲವೂ ಕೂಡ ಬಹಳ ಪ್ರಮುಖವಾಗುತ್ತೆ. ಹಾಗಾಗಿ ಈ ಒಂದು ಜಾಲದ ಈಗ ಮೂರು ಜನ ವಶಕ್ಕೆ ಸಿಕ್ಕಿರ್ತಕ್ಕಂಥದ್ದು. ಹೀಗಾಗಿ ಆ ವಶಕ್ಕೆ ಸಿಕ್ಕಂತ ಮೂವರು ಏನೆಲ್ಲ ಆ ಬಾಯಿ ಬಿಡ್ತಾರೋ, ಬಾಯಿ ಬಿಟ್ಟ ಬಳಿಕ ಪೊಲೀಸ್ ತನಿಖೆ ಮುಂದುವರಿಯುವಂಥದ್ದು. ಸದ್ಯಕ್ಕೆ ಈಗ ಚಿಕ್ಕೋಡಿ ಪೊಲೀಸರು ದೂರನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.